ಗದಗ ಮುದ್ರಣಕಾಶಿ ಎಂದೇ ಹೆಸರುವಾಸಿಯಾಗಿರುವ ಜಿಲ್ಲೆ ಗದಗ. ತನ್ನದೇ ಸೊಬಗು ಮೆರೆಯುತ್ತಿರುವ ಏಳು ತಾಲೂಕುಗಳು: ಗದಗ, ಗಜೇಂದ್ರಗಡ, ರೋಣ, ಶಿರಹಟ್ಟಿ, ನರಗುಂದ, ಲಕ್ಷ್ಮೀಶ್ವರ ಮತ್ತು ಮುಂಡರಗಿ. ಇಪ್ಪತ್ನಾಲ್ಕು ಆಗಸ್ಟ್ ಸಾವಿರದ ಒಂಬೈನೂರ ತೊಂಬತ್ತೇಳರಂದು ಗದಗ ಧಾರವಾಡ ಜಿಲ್ಲೆಯಿಂದ ಬೇರ್ಪಟ್ಟು ಹೊಸ ಜಿಲ್ಲೆಯಾಯಿತು. ಗದಗವನ್ನು ಕೃತಪುರ ಎಂದು ಸಹ ಕರೆಯುತ್ತಾರೆ. ಇನ್ನು ಸಾಹಿತ್ಯಕ್ಕೆ ಹಲವಾರು ಸಾಹಿತಿಗಳು, ಶಿಲ್ಪಕಲೆಗೆ ವೀರನಾರಾಯಣ, ತ್ರಿಕೂಟೇಶ್ವರ ಮತ್ತು ಲಕ್ಕುಂಡಿಯಲ್ಲಿನ ಸೂರ್ಯ ದೇವಾಲಯ, ಜಲಾನಯನಕ್ಕೆ ಮಲಪ್ರಭಾ ಮತ್ತು ತುಂಗಭದ್ರೆ, ಜಲಾಶಯಕ್ಕೆ ಹಮ್ಮಿಗಿ, ಪ್ರಾಣಿ ವೀಕ್ಷಣೆಗೆ ಗದಗ ಮೃಗಾಲಯ, ಭಾರತ ರತ್ನಕ್ಕೆ ಭೀಮಸೇನ ಜೋಶಿ, ಮುದ್ರಣಕ್ಕೆ ಶಾಬಾದಿ ಮಠ, ಪಕ್ಷಿ ವೀಕ್ಷಣೆಗೆ ಮಗದಿಕೆರೆ, ಶಿಕ್ಷಣಕ್ಕೆ ಗದಗ ವೈದ್ಯಕೀಯ ಮತ್ತು ಹಲವಾರು ವಿದ್ಯಾಸಂಸ್ಥೆಗಳು, ಕೈಗಾರಿಕೆಗೆ ಕೈಮಗ್ಗ, ಆಶ್ರಮಕ್ಕೆ ಸಬರಮತಿ, ಗಂಗಾಪುರ ಸಕ್ಕರೆ.